ಜೋಳದ ಹಿಟ್ಟಿನ ಚಕ್ಲಿ ಮಾಡುವ ವಿಧಾನ. ಚಕ್ಲಿ ಮಾಡಲು ಬೇಕಾಗುವ ಸಾಮಗ್ರಿಗಳು: ಒಂದು ಬಟಲು ಕಡಲೆ, ರುಚಿಗೆ ತಕ್ಕಷ್ಟು ಉಪ್ಪು, ಎರಡು ಚಮಚ ಜೀರಿಗೆ, ಎರಡು ಚಮಚ ಅಚ್ಚ ಖಾರದ ಪುಡಿ, ಒಂದು ಬಟಲು ಜೋಳದ ಹಿಟ್ಟು. ಹೇಗೆ ಮಾಡೋದಂತ ತಿಳಿಯೋಣ. ಮೊದಲಿಗೆ ಮಿಕ್ಸಿ ಜಾರಿಗೆ ಕಡಲೆಯನ್ನು ಹಾಕಿ ಪುಡಿ ಮಾಡಿಕೊಳ್ಳಬೇಕು. ನಂತರ ಒಂದು ಬಟಲು ಜೋಳದ ಹಿಟ್ಟು, ಪುಡಿ ಮಾಡಿದ ಕಡಲೆಯನ್ನು ಹಾಕಿ ಮಿಶ್ರ ಮಾಡಿಕೊಳ್ಳಬೇಕು. ನಂತರ ಅಚ್ಚ ಖಾರದ ಪುಡಿ, ಜೀರಿಗೆ, ಉಪ್ಪು ಹಾಕಿ ಎಲ್ಲವನ್ನೂ ಚೆನ್ನಾಗಿ ಒಂದನ್ನೊಂದು ಬೆರೆಯುವಂತೆ ಮಿಶ್ರ ಮಾಡಬೇಕು. ನಂತರ ಸ್ವಲ್ಪ ಬೆಚ್ಚಗಿನ ನೀರಿನಲ್ಲಿ ಇದನ್ನು ಕಲಸಬೇಕು. ಸ್ವಲ್ಪ ಸ್ವಲ್ಪ ನೀರನ್ನು ಹಾಕುತ್ತಾ ಚೆನ್ನಾಗಿ ಕಲಸುತ್ತಾ ಮಿಶ್ರ ಮಾಡಿಕೊಳ್ಳಬೇಕು. ನೀವು ಎಷ್ಟು ಚೆನ್ನಾಗಿ ಇದನ್ನು ಕಲಸಿಕೊಳ್ಳುತ್ತೀರೋ ಅಷ್ಟು ಚೆನ್ನಾಗಿ ಗರಿಗರಿಯಾದ ಚಕ್ಕುಲಿ ಮಾಡಲು ಬರುತ್ತದೆ. ಚೆನ್ನಾಗಿ ಕಲಸಿದ ಹಿಟ್ಟನ್ನು ಚೆನ್ನಾಗಿ ನಾದಿಕೊಳ್ಳಬೇಕು. ಎಷ್ಟು ಚೆನ್ನಾಗಿ ನಾದಿಕೊಳ್ಳುತ್ತೀರೋ ಅಷ್ಟು ಚೆನ್ನಾಗಿ ಈ ಚಕ್ಲಿಗಳು ಬರುತ್ತವೆ. ಉಂಡೆ ಮಾಡಿದ ನಂತರ ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಮಾಡಿಕೊಂಡು ನಂತರ ಒಂದು ಚಕ್ಲಿ ಒರಳಿಗೆ ಎಣ್ಣೆಯನ್ನು ಸವರಿ ಸಣ್ಣ ಉಂಡೆಗಳನ್ನು ಅದರಲ್ಲಿ ತುಂಬಿ ಕಾದ ಎಣ್ಣೆಯಲ್ಲಿ ಚಕ್ಲಿ ಒರಳಿನಿಂದ ಚಕ್ಕಲಿ ಆಕಾರಕ್ಕೆ ಚಕ್ಲಿಗಳನ್ನು ಒತ್ತಬೇಕು.
ಸ್ಟವ್ ಆನ್ ಮಾಡಿ.
ನಿಮಗೆ ಯಾವ ಆಕಾರದಲ್ಲಿ ಬೇಕಾದರೂ ಇವುಗಳನ್ನು ಮಾಡಬಹುದು. ಸಣ್ಣ ಸಣ್ಣದಾಗಿ ಆದರೂ ಮಾಡಬಹುದು, ಇಲ್ಲ ಚಕ್ಲಿ ಆಕಾರದಲ್ಲಾದರೂ ಇದನ್ನು ಮಾಡಬಹುದು. ಕಾದ ಎಣ್ಣೆಯಲ್ಲಿ ನಿಮಗೆ ಒತ್ತಲಿಕ್ಕೆ ಆಗೋಲ್ಲ ಅಂದರೆ ಬೆಣ್ಣೆ ಪೇಪರ್ ಮೇಲೆ ಬೇಕಾದರೂ ಚಕ್ಲಿಗಳನ್ನು ಮಾಡಿ ಅದರಲ್ಲಿ ಎಣ್ಣೆಯಲ್ಲಿ ಕಾದಂಥ ಎಣ್ಣೆಯಲ್ಲಿ ಬಿಡಬಹುದು.
ತುಂಬ ರುಚಿಕರ.
ಈ ಥರ ನೊರೆ ಎಲ್ಲ ಕಡಿಮೆ ಆದಮೇಲೆ ಗರಿ ಗರಿಯಾದ ಚಕ್ಲಿಗಳು ರೆಡಿಯಾಗುತ್ತೆ ಫ್ರೆಂಡ್ಸ್. ನೀವು ಒಮ್ಮೆ ಮಾಡಿ ನೋಡಿ ಗರಿ ಗರಿಯಾದ ಚಕ್ಲಿ. ನೋಡಿ ಇದ್ರ ಸೌಂಡ್ ಯಾವ ಥರ ಬರ್ತಾ ಇದೆ. Thank you friends, ನೀವು ಒಮ್ಮೆ ಮಾಡಿ ನೋಡಿ.